ಹಲೋ ಹಾಯ್ ಫ್ರೆಂಡ್ಸ್, ನಾನು ಮೊನ್ನೆ ಹೋದ್ ವಿಡಿಯೋದಲ್ಲಿ ನಾನು ಹೇಳ್ದೆ, ಸೊ ಈ ತರ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಾನು ನಿಜ ಸ್ವರೂಪ ಜನಕ್ಕೆ ತಿಳಿಸ್ಕೊಡೋಣ ಅಂತ ನಾವು ಮತ್ತೆ ಇನ್ನೊಂದ್ ಸರಿ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಎಷ್ಟು ಗೊತ್ತಿದೆ ಅಂತ ನೀವು ಸಂಪೂರ್ಣವಾಗಿ ನಮ್ಗೆ ಒಂದ್ ಸ್ವಲ್ಪ ಜನಕ್ಕೆ ಆಡಿಯನ್ಸ್ಗೆ ತಿಳಿಯೋ ರೀತಿಯಲ್ಲಿ ಹೇಳಿದ್ರೆ ನಮ್ಗೆ ಒಂದ್ಸಲ ಅನುಕೂಲ ಆಗುತ್ತೆ, ಸರಿನಾ ಫ್ರೆಂಡ್ಸ್?
ಹ್ಮ್ ಹಾ,
ಇವಾಗ ಮತ್ತೆ ಏನ್ ನಿಮ್ಮ ಹೆಸರು?
ಶಕುಂತಲ.
ಶಕುಂತಲ ಅಂತ. ಓಕೆ, ನೀವು ಪೂಜಾರಿ ಅವ್ರ ತಾಯಿ ಅಲ್ವಾ?
ಹಾ ಹಾ ರೀ.
ಸೊ ಇವ್ರು ಪೂಜಾರಿ ಅವ್ರ ತಾಯಿ. ಫ್ರೆಂಡ್ಸ್, ಇವಾಗ ನೋಡಿ, ಇವಾಗ ನೀಟಾಗಿ ಹೇಳ್ಕೊಡ್ತಾರೆ. ಸೊ ಹೇಳಿ ಅಮ್ಮ, ಏನೇನಾಯ್ತು, ಹೇಗೆ ದೇವ್ರು ಬಂದ್, ದೇವ್ರು ಆಲ್ರೆಡಿ ಹೇಳಿದ್ದಾರೆ ಜನ ಉಟ್ಕೊಂಡು ಇವಾಗ ಅಲ್ಲಿ ಎಲ್ಲೋ ಬೇರೆ ಕಡೆ ಉಟ್ಕೊಂಡು ಬಂದಿರೋದಾಗ್ಲಿ, ಅಥವಾ ಈ ದೇವಸ್ಥಾನ ಕಟ್ಟಿರೋದಾಗ್ಲಿ, ಅಥವಾ ದೇವ್ರ ಆದ್ಮೇಲೆ ಇಲ್ಲಿ ಸ್ಥಾಪನೆ ಮಾಡಿರೋದಾಗ್ಲಿ, ಕೆಲವೊಂದು ವಿಚಾರಗಳು ನಾವು ತಿಳ್ಕೊಂಡು, ಇನ್ನು ಕೆಲವೊಂದು ಯಾವ್ದಾದ್ರು ನಿಮ್ಗೆ ಗೊತ್ತಿಲ್ಲದೆ ಇರೋದು, ಸೊ ನಮ್ಗೆ ಗೊತ್ತಿಲ್ಲದಿರೋದು ಅಂತ ನೀಟಾಗಿ ನಮ್ಗೆ ತಿಳಿಸ್ಕೊಟ್ರಿ.
ಹ್ಮ್ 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 ಅವ ಸಣ್ಣ ಇದ್ದನ್ರಿ, ಒಂದ್ ಐದಾರು ವರ್ಷಿನ ಇರ್ದನು.
ಸರಿ ಹೇಳ್ರಿ. ಓಕೆ.
ಇರ್ಬೇಕಾಗದು ಸಾಳಿಗ್ ಹೋಯ್ತೀನು, ಬರ್ತಿ ಹುತ್ತಿತ್ತು ಒಂದು ಹುತ್ತೇ ಕೆದರ್ಕೊತ ಇರ್ತೀನು.
ಹಾ
ಹುತ್ತ ಕೆದರ್ಬೇಡ, ಹುಳ ಹೊತ್ತಿರ್ತಾವ, ಹಿಂಗೆ ಕೆದರ್ತಿ ಅಂತ ಬೈತಿದ್ದೇವ್. ಕೆದ್ರಿ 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 ಅದ್ರಾಗಿಂದ ಒಂದ್ ಮೂರ್ತಿ ತೆಗ್ದು ನಾವ.
ಹಾ
ತೆಗಿಬೇಕಾಗದು ಅದಕ್ ತಕೊಂಡೇ ಓಡಾಡ್ತೀನು, ಸಾಳಿಗ್ ಹೋಯ್ತೀನು, ಅದಕ್ ತಕೊಂಡ್ ತಂದು ಅಲ್ಲಿ ಕೂಡ್ಸ್ ಪೂಜೆ ಮಾಡ್ತೀನು.
ಹಾ
ಇಷ್ಟೇ ಮಾಡ್ಕೊತ ಹೋದನು. ಇವ ಹಿಂಗ್ಯಾಕ್ ಮಾಡ್ತಾನ, ನಾವ್ ಹಲ್ಲಿನ ಬರಳ್ಗೆನೆ ದೀಪ ಹಚ್ಕೊಂಡ್ ಕೂಡ್ತೀನು, ಯಾಕ ಇವ ಹಿಂಗ್ ಮಾಡ್ತಾನ ಅಂತ ನಮಗ್ ಜರ ಚಿಂತಿ ಕಾಡ್ಲತ್ತು.
ಓಕೆ ಓಕೆ.
ಮಂದಿ ಒಂದ್ ನಮ್ನ ಹುಡ್ದುರ್ ಇವ ಯಾಕ ಹಿಂಗ್ ಹುಡ್ದುನು ಅಂತ ಚಿಂತಿ ಕಾಡ್ಲತ್ತು.
ಆಯ್ತು.
ಕಾಡ್ಬೇಕಾಗದು ಏ ಸಲ ಹೊಡ್ದೇವ್ ಬಡ್ದೇವ್ ಬ್ಯಾಡಿದು, ಬೆಂಕಿ ಕೈಯಾಗ ಹಿಡ್ದಂಗ ಅದ ತಾಯಿ ಅಂದ್ರೆ ಏನ್ ಸುಮ್ಮನ ಹಾಳಾಕಿ.
ಹ್ಮ್. ಹೌದು, ಇಲ್ಲ, Correct correct.
ಅದಕ್ ಬ್ಯಾಡೋ ಯಪ್ಪ, ನಾವು ಮಾಡುಂಬೋರ್ ಇದ್ದೇವ್, ನಮ್ಗೆಲ್ಲ ಇದು ನಡೆಯಲ್ಲ ಅಂದ್ರ ಬಿ ಆ ತಾಯಿ ಬಿಟ್ಟಿಲ್ಲ ಅವ್ನಿಗೆ.
ಹಾ ಹಾ
ಹಾ, ತಾಯಿ ಬಿಡ್ಬೇಕಾಗದು ಈಗ ಏನ್ ಮಾಡ್ಬೇಕವ, ಹಂಗೆ ನಾವ್ ಹೊಡ್ದ್ರ ಬಿ ಬಡದ್ರ ಬಿ ಹಂಗೆ ಮಾಡ್ತಾನೆ ಅವ.
ಹಾ
ಮಾಡ್ಬೇಕಾಗದು ಇನ್ ಇವ ಬಿಡಲೆ ಅಂದು ನಾವ್ ಬಿ ಒಂದಿಟ್ಟು ಮುತ್ಯಾರ ಬಲ್ಲಿ ಹುಷಾರಿದ್ ಮುತ್ಯಾರ ಬಲ್ಲಿ ಹೋಗಿ ಕೇಳ್ದೆವು.
ಹಾ
ಕೇಳೋದು ಅವ್ರಂದ್ರು, ಕಲ್ಲಿನಾಗೆ ದೇವ್ರ ಇರ್ತಾರ, ಬಂಗಾರದಾಗ ಇರಲ್ಲ. ಆ ಬಾಬಾಯಿ ಹೊಂಟಾಳ ನಿಮ್ ಮನಿಗಿ, ಅವನಿಗ್ ಬ್ಯಾಡ ಅಂದಂದ್ರ ನಿಂದ ಏನ್ ಬಿ ಇರಲ್ಲ, ನೀ ಅವನಿಗ್ ಬಿಡು, ನೀರ ಬಿಡು, ಇಲ್ಲ ಅಂದ್ರ ನಿನ್ ಕೈಲಾದ್ರೆ ಎರಡ್ ಹೆಜ್ಜೆ ಹೋಗು, ಇಲ್ದ್ರ ನಿನ್ ಜಿಂದಗಣಿ ನೀ ದಂಧೆ ಮಾಡು, ಅವನಿಗರ ಬಿಡು, ಬಿಟ್ರೆ ನಿನ್ ಚಂದ ಆಯ್ತು ನೋಡು ಅಂದ್ರು.
ಹ್ಮ್ ಹ್ಮ್ ಹಾ ಓಕೆ. ಯಾರು ಹೇಳಿದ್ರು ಈ ಮಾತು?
ಇದೇ ಮುತ್ಯಾರು, ಹಿಮಾಲಯ ಮುತ್ಯನಂತರು.
ಎಲ್ಲೋ ಎಲ್ಲಿ ತೋರಿಸ್ಕೊಳ್ಳ, ಎಲ್ಲೋ ಬೇರೆ ಕಡೆ ಎಲ್ಲೋ ತೋರಿಸ್ತಾರೆ ನೀವು.
ಹ್ಮ್, ಬೇರೆ ಕಡೆ.
ಸೊ ಅವ್ರು ನಿಮ್ಗೆ ಹೇಳಿದ್ರು ಇಲ್ಲಿ ಮಾಡಿದ್ರೆ ಆಯ್ತು ಅಂತ.
ಹಾ ಹಾ ಹ್ಮ್ ಹಾ, ಯಾರ್ ಬಿ ಹೇಳಿಲ್ರಿ.
ಅದಕ್ಕಿಂತ ಮುಂಚೆ ನಿಮ್ಗೆ ಯಾರು ಹೇಳಿಲ್ಲ ಈ ತರ ಮಾಡಿದ್ರೆ?
ಹಾ, ನಾವೇ ಕೇಳ್ದೆವು, ಇವ ಯಾಕ್ ಹಿಂಗ್ ಮಾಡ್ತಾನಂತ.
ಹಾ
ಮತ್ ಇದು ಬಿಡಿಸ್ಬೇಕಂತ ಭಾಲ್ಕಿ ಮಾಡ್ದಾಗ ಇಟ್ಟೆವು.
ಹಾ
ಈ ದೇವ್ರಿಗ್ ಬಿಡಿಸ್ಬೇಕ್ ಇವ್ನಿಗ್, ಇದು ಹಿಂಗ್ ಯಾಕ ಆಳತಾನ ಅಂತ ಹೇಳಿ ಮಾಡ್ದಾಗ ಸಾಳಿಗ್ ಇಟ್ಟೆವು.
ಹಾ ಹಾ
ಇಡ್ಬೇಕಾಗದು ಮೈ ಎಲ್ಲಾ ಅವನಿಗ ಆರಾಮೇ ಇರಲ್ ಹೋಯ್ತು.
ಹಾ
ಮತ್ತೊಂದ್ ಸಲ ತಂದ ದವಾಖಾನಿಗ ತೋರ್ಸ ಆರಾಮ್ ಮಾಡ್ಸ್ ಮತ್ ಒಯ್ದ್ ಬಿಟ್ಟು ಬಂದೆವು.
ಹಾ
ಮತ್ ಒಯ್ದ್ ಬಿಟ್ಟು ಬರ್ಬೇಕಾಗದು ಮತ್ ಹಂಗ ಆರಾಮೇ ಇರಲ್ ಹೋಯ್ತು.
ಹಾ
ಮತ್ ಹಂಗಂದ ಅವ್ರಂದ್ರು ಟಿಸಿನೇ ವೈರಿ ಅಮ್ಮ, ಇವನಿಗ ಆರಾಮ್ ಇರಲ್ ಹೊಂಟಿಲ್ಲ ಅಂದ್ರ ಮತ್ ತಂದೆವು.
ಹ್ಮ್
ಇಲ್ಲೇ ಮತ್ತವ ದೇವಿ ಸೇವೆ ತಾಯಿ ಇಲ್ಲೇ ಹಚ್ದೇವ್, ಇಲ್ಲೇ ಕಲ್ಕೋತ ನಡ್ದ ನೋಡ್ರಿ.
ಹಾ. ಅವರು ಇವಾಗ ನಿಮ್ ಪೂಜಾರಿ ನಿಮ್ ಮಗ ಇದಾರಲ್ಲ, ಸೊ ಅವ್ರು ಏನು ಎಲ್ಲಿ ಗಂಟ ಓದಿರೋದು, ಎಲ್ಲಿ ಗಂಟಲ್ಲ ಲಾಸ್ಟ್ ಎಲ್ಲಿ ಗಂಟ ಓದ್ರಂತ?
ಅವ್ ನಂಗ್ ತಿಳಿಯಲ್ಲೂರ್ ಯಾರೋ ಡಿಗ್ರಿ ಅಲ್ಲತ್ತೀನಿ ನೋಡ್ರಿ.
ಇನ್ನು ಅಂದ್ರೆ ರನ್ನಿಂಗ್ ಪೂಜೆ ಓದ್ತಾ ಇದಾರೆ.
ಹಾ, ಓದ್ಲತ್ತಾನ.
ಓಕೆ, ಹಾ ಸರಿ, ಅದನ್ನ ಓದ್ತಾ ಹಂಗೆ ಪೂಜೆ ಮಾಡ್ಕೊಂಡಿದ್ದಾರೆ.
ಪೂಜೆ ಮಾಡ್ಕೊತ.
ಸರಿ ಆಯ್ತು, ಮತ್ತೆ ಹೇಳಿ ನಿಮ್ ಮುಂದೆ.
ಅದಕ್ಕೆ ಇಲ್ಲಿ ತನ ತಂದ ತಾಯಿ ನಮ್ಮವ್ವ. ಇನ್ ಮುಂದ್ ಏನ್ ಮಾಡೋದು ಏನ್ ಮಟ್ಟದು ನಮ್ ಭವಿಷ್ಯನೇ ಆಕಿನ ಕೈಯಾಗದ ನೋಡ್ರಿ. ಈಗ ಅಷ್ಟೇ ಮಾಡತ್ತಿದೇವ್.
ಸರಿ ಸರಿ, ಇಷ್ಟ ಆಯ್ತು. ಇದಕ್ಕೂ ಮಿಂಚೆ ಮತ್ತೆ ನಿಮ್ಗೆ ಏನಾದ್ರು ದೇವಿ ಬಗ್ಗೆ ಏನಾದ್ರು ಗೊತ್ತಿದ್ಯಾ ಹೊಸದಾಗಿ ಏನಾದ್ರು?
ಭಕ್ತಿಲಿಂದ ಯಾರ್ ನಾವ್ ಏನ್ ಬೇಡ್ತೇವಲ್ಲ ಅದು ಇಲ್ಲ ಅಂತಕಿ ಖಾಲಿ ಕೈಲಿ ಕಳ್ಸಲೆ ಅಂತ ತಿಳ್ಕೊರಿ.
ಓಕೆ, ಕೇಳ್ಕೊಂಡ್ರೆ ಕೊಡ್ತಾರೆ ಕಾಮನ್ ಆಗಿ. ಸರಿ, ದೇವ್ರ ಒಂದು ಪ್ರತಿ ಒಂದು ದೇವ್ರ ತನ್ನದೇ ಒಂದು ವಿಶೇಷ ಅಂತ ಇರ್ತದೆ. ಸೊ ಇದೇ ತರ ಈ ದೇವ್ರದ್ದು ಏನಾದ್ರು ವಿಶೇಷ ಇದೆಯಾ?
ವಿಶೇಷ ಇದೆ ರೀ, ತಾನಾಗೆ ಹುಟ್ಟ್ಯಾಳ, ತಾನಾಗೆ ಬೆಳೆದಾಳ.
ಹಾ
ಎಷ್ಟಿದ್ದಳಕಿ ಇಷ್ಟಿದ್ದಳು.
ಹಾ
ಸುಮ್ಮನ ಅವ ಹಿಡ್ಕೊಂಡ್ ಓಡಾಡ್ತೀನು, ಬಕ್ಕಿಡ್ದಾಗ ಎತ್ತೀನು, ತಂದ್ ಕೂಡಿಸ್ತೇನು.
ಹಾ
ಅವ ಏನ್ ಈ ನಮ್ನ ಕೂಡ್ಸಿ ಮೈ ತೊಳಿತಿಲ್ಲ ಆಕಿಗೆ.
ಹಾ
ಹಿಂಗ್ ಬಕ್ಕಿಡ್ದಾಗ ಅವ ಎಸ್ ವರ್ಷಿನ ಅವನಿಗೆ ಎಷ್ಟ್ ಎತ್ತದ ಅಷ್ಟೇ ಅಂತ ತಿಳ್ಕೊರ, ಆಕಿ ಬಿ ಅಷ್ಟೇ ಇದ್ದಳು.
ಹಾ
ಈಗ ದೊಡ್ಡೋರಿಗೆ ಎತ್ತಲ್ಲ ಹೊಂಟಿಲಕ್ಕಿ.
ಅಂದ್ರೆ ಮೊದ್ಲು ಚಿಕ್ಕವ್ರು ಇದ್ರು, ಇವಾಗ ಕಾಮನ್ ಆಗಿ ದೊಡ್ಡವರಾಗಿ ಬೆಳೆದ್ರು.
ಬಕ್ಕಿಡ್ದಾಗ ಎತ್ತೀನು, ಮತ್ತ ಅಲ್ಲೇ ತಂದ್ ಕೂಡಿಸ್ತೀನು, ಪೂಜೆ ಮಾಡ್ತೀನಿ. ವಿಶೇಷ ಅಂದ್ರ ಆಕಿನ್ ತಾನಾಗ್ ಬೆಳೆದಿದೆ ವಿಶೇಷ.
ಓಕೆ, ಸೊ ಮತ್ತೆ ಇಲ್ಲಿ ಏನಾದ್ರು ಪವಾಡ ನಿಮ್ ಮುಂದೆ ಏನಾದ್ರು ನಡೆದಿರುವಂತಾಗ್ಲಿ, ದೇವ್ರು ಬಂದಿರುವಂತದ್ದಾಗ್ಲಿ, ನಿಮ್ಮನ್ನ ಏನಾದ್ರು ಈ ತರ ಕನ್ಸಲ್ಲಾಗ್ಲಿ ಕಣ್ಮುಂದೆ ಇವಾಗ, ಯಾಕಂದ್ರೆ ಮೊನ್ನೆ ನಾನು ಓದ್ ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ ಕೆಲವೊಂದು ಇಬ್ರು ಅಜ್ಜಿ ಹೇಳಿದ್ರು, ಸೊ ಈ ತರ ದೇವ್ರು ಬಂದಿಲ್ಲ ನಡ್ದಾಡ್ದಂಗೆ ಮಾತಾಡ್ದಂಗೆ ಎಬ್ಸ್ದಾಗ ಈ ತರ ಆಗುತ್ತೆ ಅಂತ. ಸೊ ಅವ್ರು ಹೇಳಿದ್ರು. ಸೊ ನಿಮ್ಗೆ ಆ ತರ ಏನಾದ್ರು ಆಗಿದೆಯಾ?
ನಮ್ಗರ ಆ ತರ ಆಗಿಲ್ಲ ನೋಡ್ರಿ. ಯಾವಾಗಾರ ಏನಾರ ಇಲ್ಲಿ ತಪ್ಪು ನಡಿಲತ್ರ ಅಷ್ಟೇ ಕನ್ಸಿನ ಬಂದ್ ಹೇಳ್ತಾವ್ರ ಅಷ್ಟೇ, ನಡಿಲತ್ರ ಅಷ್ಟೇ ಕನ್ಸಿನ ಬಂದ್ ಹೇಳ್ತಾವ್ರ ಅಷ್ಟೇ.
ನಿಮ್ಗೆ ಪೂಜಾರಿ ನಿಮ್ಮ ಮಗಂಗೇನು ಹೇಳ?
ನಮಗ ಏನಾರ ಇಲ್ಲಿ ತಪ್ಪ ಮಾತ್ರು ಅಂದ್ರ ಅಷ್ಟೇ ಕನ್ಸಿನ ಬಂದ್ ಇಷ್ಟ ಹಿಂಗ ಆಗ್ಲತ್ತದ ಮಗ ಅಂತ ಅಷ್ಟೇ ಹೇಳ್ತಾಳೆ. ಈಗ ಅದು ಬಿ ಹೇಳದೆ ನನಗ್ ಹೇಳ್ಬಾರ್ತಾಯಿ, ನಾ ಏನೇನ ಮಾಡಕ್ಕೆ ಇಲ್ಲ.
ಹ್ಮ್
ನಾನ್ ಜಿಂದಗಣಿ ಬಡ್ದಾಡಳಿಗೆ ನನಗ್ ಶೆಟಿ ವರದ, ನಿನ್ ಮಗ ಮಾಡ್ತಾನ, ನಿನ್ ಮಗನಿಗೆ ನೀ ಅರುವಂಟು ಮಾಡ್ತಪ್ಪ ಆಗ್ಲತ್ರ ಬಿ ಅವನೇ ತಿದ್ಕೋತಾನ ಅಂತ ಇಷ್ಟ ಹೇಳಿಬಿಟ್ಟಿದೆ ನೋಡ್ರಿ ತಾಯಿ.
ಹಾ ಸರಿ ಸರಿ, ಓಕೆ. ಇಷ್ಟೇನಾ? ಇನ್ನೇನಾದ್ರೂ ಇದೆಯಾ? ಮತ್ತೆ ಏನಾದ್ರು ಜನ ಹೇಳ್ದಿರೋಂತಾಗ್ಲಿ ಏನಾದ್ರೂ ಇದೆಯಾ ಹೊಸದ? ಸೊ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡ್ರಿ. ಸೊ ಇವ್ರು ಹೇಳಿರುವಂತ ಮಾತನ್ನ ಪ್ರತಿಯೊಂದು ನೀಟಾಗಿ ಅವ್ರು ತಿಳಿಸ್ಕೊಡೋದು ಇವ್ರಿಗೆ ಗೊತ್ತಿರುವಂತದ್ದು. ಸೊ ಇಲ್ಲಿ ಏನಂದ್ರೆ ವಿಶೇಷತೆ ಅಂದ್ರೆ ತಾಯಿ ಬಂದ್ಬಿಟ್ಟು ತಾನಾಗಿ ಉದ್ಭವ ಆಗಿಟ್ಟು ಬೆಳೆದುಕೊಂಡು ನಿಂತಿರುವಂತ ವಿಶೇಷತೆಯನ್ನ ಇವ್ರು ಕೂಡ ಆದಷ್ಟು ತಿಳಿಸ್ಕೊಟ್ಟಿದ್ದಾರೆ. ಸೊ thanks ಮಾಡಿ. ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಆದಷ್ಟು ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮೂರಲ್ಲಿ ಯಾರಾದ್ರೂ ಇದ್ರೆ ಅಥವಾ ಈ ತರ ಯಾವ್ದೋ ದೇವರಾಗ್ಲಿ ಏನಾದ್ರು ವಿಶೇಷತೆ ಏನಾದ್ರೂ ಇದ್ರೆ ಸೊ ನನ್ಗೆ ಕೆಳಗಡೆ ಕಮೆಂಟ್ ಮೂಲಕ ನಾನು ತಿಳಿಸಿ. ಸೊ ನಾನು ನಿಮ್ಮೂರಿಗೂ ಬಂದು ಕೂಡ ನಿಮ್ಮ ಆ ದೇವಿ.
ತ್ವರಿತ ಎಂಬ ನಾಮದಿಂದ ಕರೆಯಲು, ತ್ವರಿತ ಎಂಬ ನಾಮದಿಂದ ಕರೆಯಲು, ಒಮ್ಮೆ ದರ್ಶನ ಮಾಡಿದ ಭಕ್ತರಿಗೆ ಶೀಘ್ರ ಕರೆಸಿಕೊಳ್ಳುವ ತಾಯಿಗೆ. ಒಮ್ಮೆ ದರ್ಶನ ಮಾಡಿದ ಭಕ್ತರಿಗೆ ಶೀಘ್ರ ಕರೆಸಿಕೊಳ್ಳುವ ತಾಯಿಗೆ. ತ್ವರಿತವೆಂಬ ನಾಮದಿಂದ ಭಕ್ತರು ಮಹಿಮೆಯು ಹಾಡಿದರು ಭಕ್ತರು. ತ್ವರಿತ ಎಂಬ ನಾಮದಿಂದ.